ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಿರಂತರವಾಗಿ ನಮ್ಮ ಚಾನಲ್ಲು ಹೊಸ ವಿಷಯ ವಿಷಯವನ್ನು ಪ್ರಸಾರ ಮೊದಲಿಂದ ಮಾಡ್ತಾನೇ ಇದೆ. ಅದರಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಅನುಕೂಲ ಆಗಲಂತೇಳಿ ಎಸ್ ಸಿ ಪಿ ಸಿಲೆಬಸ್ನ ಪ್ರಶ್ನೆ ಪತ್ರಿಕೆಯನ್ನು ಹಂಚ್ಕೊಳ್ತಾ ಇದ್ದೀನಿ. ಅಂದರೆ ವಿದ್ಯಾರ್ಥಿಗಳಿಗೆ ತಯಾರಿಗೆ ಅನುಕೂಲ ಆಗಲಿ ಅಂತ, ಈಗ ಇಂದಿನ ಜೂನಿಯರ್ ಬ್ಯಾಚ್ ವಿದ್ಯಾರ್ಥಿಗಳಿಗೆ ಅಂತ. ಅದರಲ್ಲಿ ಬಿ ಎ ಪ್ರಥಮ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗಿರುವಂತಹ History of Ancient India Part One Early Times to Satavahanas ಈ ಪತ್ರಿಕೆಯ ಮಾದರಿ ಹೇಗಿರುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಈ ಎರಡು ಅಂಕದ ಹತ್ತು ಪ್ರಶ್ನೆಗಳಿರುತ್ತೆ. ಎಲ್ಲ ಪ್ರಶ್ನೆಗಳು ಕಡ್ಡಾಯವಾಗಿ ಉತ್ತರ ಕೊಡಬೇಕು. ಇಲ್ಲಿ ಯಾವುದೇ ರೀತಿಯ ಆಯ್ಕೆ ಇರುವುದಿಲ್ಲ. ಎಲ್ಲ ಬೇರೆ ಪ್ರಶ್ನೆ ಅಂತ ಬಿಡೋಕ್ಕೆ ಯಾವುದೋ ಅವಕಾಶ ಇರಲ್ಲ. ಉದಾಹರಣೆಗೆ ಎರಡು ಅಂಕದ ಪ್ರಶ್ನೆಗಳನ್ನ ಹೇಗೆ ಕೇಳ್ತಾರಂತ ಒಂದು ಮಾದರಿ ನೋಡೋದಾದರೆ, ಪಶ್ಚಿಮ ಘಟ್ಟದ ವಿಶೇಷತೆ ಕುರಿತು ಎರಡು ವಾಕ್ಯದಲ್ಲಿ ಉತ್ತರಿಸಿ ಅಂತನಾಗಲಿ, ಶಾಸನಶಾಸ್ತ್ರ ಎಂದರೇನು, ಉಪನಿಷತ್ತು ಪದದ ಅರ್ಥ ತಿಳಿಸಿ, ಮಧ್ಯಶಿಲಾಯುಗದ ಎರಡು ನೆಲೆಗಳನ್ನು ಹೆಸರಿಸಿ, ಸಿಂಧೂ ನಾಗರಿಕತೆಯ ನೆಲೆಯಾದ ದೊಲ್‌ವೀರನ್ನು ಯಾರು ಮತ್ತು ಯಾವಾಗ ಶೋಧಿಸಿದರು, ಉತ್ತರ ವೇದಕಾಲದಲ್ಲಿ ಸಮಿತಿಯ ಪಾತ್ರ ಕುರಿತು ಬರೆಯಿರಿ, ಗೌತಮ ಬುದ್ಧನ ತಂದೆ ತಾಯಿಯ ಹೆಸರೇನು. ಹೀಗೆ ಅಂದರೆ ಎರಡು ಅಂಕಕ್ಕೆ ಹೇಗೆ ಬರೀಬೇಕು ಮಾದರಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದರ ಜೊತೆಗೆ ಗಣರಾಜ್ಯ ಪದದ ಅರ್ಥವನ್ನು ಬರೆಯಿರಿ, ಜೀಲಂ ಕದನ ಯಾರ ಮಧ್ಯೆ ಮತ್ತು ಯಾವಾಗ ನಡೆಯಿತು, ಶಾತವಾಹನರ ಮನೆತನವನ್ನು ಯಾರು ಮತ್ತು ಯಾವಾಗ ಸ್ಥಾಪಿಸಿದರು, ಈ ರೀತಿಯ ಎರಡು ಅಂಕದ ಪ್ರಶ್ನೆಗಳನ್ನು ಕೇಳಿದರೆ, ಮತ್ತು ಇಲ್ಲಿ ಐದು ಅಂಕದ ಪ್ರಶ್ನೆಗಳು ಇರುತ್ತೆ. ಅವನ್ನ ಒಟ್ಟು ಆರಕ್ಕೆ ನೀವು ಉತ್ತರವನ್ನು ಕೊಡಬೇಕಾಗುತ್ತೆ. ಅಂದರೆ ಇಲ್ಲಿ ಆಯ್ಕೆ ಇರುತ್ತೆ. ಉದಾಹರಣೆ ನಮಗೆ ಎಂಟು ಪ್ರಶ್ನೆಗಳಿರುತ್ತೆ. ಎಂಟು ಪ್ರಶ್ನೆಗಳಲ್ಲಿ ನೀವು ಆರು ಪ್ರಶ್ನೆಗಳಿಗೆ ಐದು ಅಂಕದಲ್ಲಿ ಉತ್ತರಿಸಬೇಕಾಗುತ್ತೆ. ಅಂದರೆ ನಮಗೆ ಕಡ್ಡಾಯವಾಗಿ ಎಂಟು ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾಗಿಲ್ಲ. ಎಂಟರಲ್ಲಿ ಆರಕ್ಕೆ ನೀವು ಉತ್ತರವನ್ನು ಅದು ಐದು ಅಂಕದಲ್ಲಿ ನೀವು ಉತ್ತರಿಸಬೇಕಾಗುತ್ತೆ. ಉದಾಹರಣೆಗೆ ಐದು ಅಂಕದ ಪ್ರಶ್ನೆಗಳು ಹೇಗಿರುತ್ತೆ ಅಂತ ನೋಡೋದಾದರೆ, ಕೌಟಿಲ್ಯನ ಸಪ್ತಾಂಗ ಸಿದ್ಧಾಂತವನ್ನು ಕುರಿತು ಬರೆಯಿರಿ ಅಂತ ಆಗಲಿ, ಅಥವಾ ಇತಿಹಾಸ ಅಧ್ಯಯನದಲ್ಲಿ ಪ್ರಾಚ್ಯ ಮೂಲಾದ ಮೂಲಾಧಾರಗಳ ಪಾತ್ರವನ್ನು ವಿವರಿಸಿ, ನವಾಶಿಲಾಯುಗದ ಸಾಂಸ್ಕೃತಿಕ ಲಕ್ಷಣಗಳ ಕುರಿತು ಚರ್ಚಿಸಿ, ಸಿಂಧು ನಾಗರಿಕತೆಯ ಧಾರ್ಮಿಕ ಜೀವನವನ್ನು ವಿವರಿಸಿ, ಭಾರತದ ಮೇಲೆ ಪರ್ಸಿಯನ್ನರ ದಾಳಿಯ ಪರಿಣಾಮಗಳನ್ನು ಬರೆಯಿರಿ, ಗೌತಮ ಬುದ್ಧನ ಬೋಧನೆಗಳನ್ನು ತಿಳಿಸಿರಿ, ಚಂದ್ರಗುಪ್ತ ಮೌರ್ಯನ ಸಾಧನೆಗಳನ್ನು ವಿಶ್ಲೇಷಿಸಿ, ಒಂದನೇ ಶಾತಕರ್ಣಿಯ ಸಾಧನೆಗಳನ್ನು ತಿಳಿಸಿರಿ. ಅಂದರೆ ಒಟ್ಟು ಇಲ್ಲಿ ಐದು ಅಂಕದ ಪ್ರಶ್ನೆಗಳು ಎಂಟು ಇವೆ. ಎಂಟರಲ್ಲಿ ವಿದ್ಯಾರ್ಥಿಗಳು ಕೇವಲ ಆರಕ್ಕೆ ಮಾತ್ರ ಉತ್ತರವನ್ನು ಬರೀಬೇಕು, ಇನ್ನೆರಡಕ್ಕೆ ಬರೆಯುವ ಅವಶ್ಯಕತೆ ಇಲ್ಲ. ಇನ್ನು ನಂತರದ ಪ್ಯಾಟರ್ನ್ ನಾವು ಸೆಕ್ಷನ್ ವಿಭಾಗ ಸಿ ಯಲ್ಲಿ ನೋಡಿದರೆ ಇಲ್ಲಿ ಒಟ್ಟು ಹತ್ತು ಅಂಕದ ಮೂರು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಒಟ್ಟು ನಾಲ್ಕು ಇರುತ್ತೆ ಇಲ್ಲಿ. ನಾಲ್ಕು ಪ್ರಶ್ನೆಗಳಲ್ಲಿ ಮೂರಕ್ಕೆ ಮಾತ್ರ ನೀವು ಹತ್ತು ಅಂಕದಲ್ಲಿ ಉತ್ತರಿಸಬೇಕಾಗುತ್ತೆ. ಉದಾಹರಣೆಗೆ ನಮಗೆ ಹತ್ತು ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳಿರ್ತಾರೆ ಅಂತ ನೋಡೋದಾದರೆ, ಭಾರತದ ಇತಿಹಾಸದ ಮೇಲೆ ಭೌಗೋಳಿಕ ಅಂಶಗಳ ಪಾತ್ರಗಳನ್ನು ವಿವರಿಸಿ, ಅದೇ ರೀತಿ ಸಿಂಧೂ ನಾಗರಿಕತೆಯ ಧಾರ್ಮಿಕ ಮತ್ತು ಆರ್ಥಿಕ ಅಂಶಗಳನ್ನು ಕುರಿತು ವಿವರಿಸಿ, ಉತ್ತರ ವೈದಿಕ ಕಾಲದ ಸಾಮಾಜಿಕ ಅಂಶಗಳನ್ನು ಬರೆಯಿರಿ, ಮಹಾವೀರನ ಜೀವನ ಮತ್ತು ಬೋಧನೆಗಳ ಕುರಿತು ವಿವರಿಸಿ. ಅಂದರೆ ಹತ್ತು ಅಂಕಕ್ಕೆ ಒಟ್ಟು ನಾಲ್ಕು ಪ್ರಶ್ನೆಗಳನ್ನು ಇಲ್ಲಿ ಕೇಳಿರ್ತಾರೆ. ನಾಲ್ಕು ಪ್ರಶ್ನೆಗಳಲ್ಲಿ ವಿದ್ಯಾರ್ಥಿಗಳು ಕೇವಲ ಮೂರು ಪ್ರಶ್ನೆಗಳೆಲ್ಲ ಮೂರು ಪ್ರಶ್ನೆಗಳಿಗೆ ಮಾತ್ರ ಹತ್ತು ಅಂಕದಲ್ಲಿ ಉತ್ತರಿಸಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಇಲ್ಲಿ ಬರೆಯುವಾಗ ವಿದ್ಯಾರ್ಥಿಗಳು ತುಂಬ ಜಾಣ್ಮೆಯಿಂದ ಉತ್ತರವನ್ನು ಬರೀಬೇಕಂದ್ರೆ ಯಾವ ಪ್ರಶ್ನೆಗೆ ಉತ್ತರ ತುಂಬ ನಿಮಗೆ ಚೆನ್ನಾಗಿ ಗೊತ್ತಿರುತ್ತಲ್ಲ ಆ ಪ್ರಶ್ನೆ ಮೊದಲು ಆಯ್ಕೆ ಮಾಡಿಕೊಂಡು ಬರೀಬೇಕು. ಆವಾಗಲೇ ನಿಮಗೆ ಹೆಚ್ಚು ಅಂಕ ಪಡೆಯೋಕ್ಕೆ ಸಾಧ್ಯ ಆಗುತ್ತೆ. ನಾವು ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಪ್ರಸಾರ ಮಾಡ್ತಿರ್ತೀವಿ. ಈ ಮಾಹಿತಿಯನ್ನು ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಇಂಥ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಎಲ್ರಿಗೂ ನಮಸ್ಕಾರ.